ನಮಸ್ತೆ ಆತ್ಮೀಯರೇ, ಜ್ಞಾನಗುರು ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಷಯ, ಕೆಲವರು ಸ್ವಭಾವಗಳನ್ನು ಬದಲಾಯಿಸೋದಕ್ಕೆ ಸಾಧ್ಯವಿಲ್ವಾ, ಅವನ ಯೋಚನೆಯನ್ನು ಬದಲಾಯಿಸೋದು ಹೇಗೆ ಅಂತ. ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಮನುಷ್ಯ ಮಾಡೋ ಪಾಪಕೃತ್ಯಗಳು ಏನು ಅಂತಂದರೆ, ಅದು ಮೊದಲನೇದಾಗಿ ಇನ್ನೊಬ್ಬರನ್ನ ಬದಲಾಯಿಸುವಂಥ ಪ್ರಯತ್ನ. ಯಾರ್ಯಾರು ಇನ್ನೊಬ್ಬರನ್ನ ಬದಲಾಯಿಸೋಕೆ ಹೋಗ್ತಾರೆ, ಇದರಂಥ ಮಹಾಪಾಪಕೃತ್ಯ ಇನ್ನೊಂದು ಜಗತ್ತಲ್ಲಿ ಇರೋದಿಲ್ಲ. ಚೆನ್ನಾಗಿ ತಿಳ್ಕೊಂಬಿಡಿ, ಯಾರನ್ನ ಯಾರೂ ಬದಲಾಯಿಸೋಕೆ ಸಾಧ್ಯವಿಲ್ಲ. ನಿಜವಾಗ್ಲೂ ಜಗತ್ತಲ್ಲೇನಾದರೂ ಬದಲಾವಣೆ ಅಂತಿದ್ರೆ, ಪರಿವರ್ತನೆ ಅಂತಿದ್ರೆ, ರೂಪಾಂತರಣ ಅಂತಿದ್ರೆ ಅದು ಕೇವಲ ತನ್ನಿಂದನೇ ಆಗಬೇಕೇ ಹೊರತು ಇನ್ನೊಬ್ಬರಿಂದ ಆಗುತ್ತೆ ಅನ್ನೋದು ಸುಳ್ಳು. ಈಗ ಇನ್ನೊಬ್ಬರು ಕೊಡ್ತಾರೆ, ಎಲ್ಲವನ್ನ ಕೊಡ್ತಾರೆ. ನಮಗಿಲ್ಲಿ ಏನಿಲ್ಲ, ಪ್ರಪಂಚದಲ್ಲಿ ಎಲ್ಲವೂ ಕೂಡ ಇದೆ. ಆದರೆ ಅದನ್ನು ನಾನು ಸ್ವೀಕರಿಸ್ತೀನ ಇಲ್ವಾ ಅನ್ನೋದು ಬಹಳ ಬಹಳ ಇಂಪಾರ್ಟೆಂಟ್. ಸ್ವೀಕರಿಸಲ್ಲ ಅಂದಮೇಲೆ ಅದು ನನಗೆ ದಕ್ಕಲಿಲ್ಲ, ಅದು ನನಗೆ ಒಲಿಲಿಲ್ಲ, ಅದನ್ನು ನಾನು ಕಲೀಲಿಲ್ಲ ಅಂತ ಅರ್ಥ. ಆದ್ರಿಂದ ಅವನ ಆಂತರಿಕವಾಗಿ ಅವನು ಬದಲಾಗಬೇಕು. ಎಷ್ಟೋ ಜನ ದಪ್ಪಗಿರ್ತಾರೆ, ಒಂದು ನೂರೈವತ್ತು ಕೆ ಜಿ ಇನ್ನೂರು ಕೆ ಜಿ ಇರ್ತಾರೆ. ಎಲ್ಲೋ ಅವನಿಗೆ ಯಾರೋ ಇನ್ಸ್ಪೈರ್ ಮಾಡ್ತಾರೆ, ಎಲ್ಲೋ ಓದ್ತಾನೆ, ನೋಡ್ತಾನೆ. ಇದನ್ನು ಮುಂಚೆನೂ ಕೂಡ ಮಾಡಿದ್ದಾನೆ, ಆದ್ರೆ ಅದು ಯಾವುದು ಅವನನ್ನು ಬದಲಾಯಿಸಲಿಲ್ಲ. ಕೊನೆಗೆ ಒಂದು ಕ್ಷಣ ಒಳಗಡೆಯಿಂದ ಬರ್ತದ ಅವನಿಗೆ, ನಾನು ಸಣ್ಣ ಆಗಬೇಕು ಅಂತ. ಆಗ ಅವನೇನು ಮಾಡ್ತಾನೆ, ಸಣ್ಣ ಆಗೋದಕ್ಕೆ ಪ್ರಯತ್ನ ಪಡ್ತಾನೆ, ನೂರೆಂಟು ದಾರಿಗಳನ್ನು ಹುಡುಕ್ತಾನೆ. ಯಾವುದೋ ಒಂದು ಹಾದಿ ಅವನಿಗೆ ಸಿಕ್ಕೇ ಸಿಗುತ್ತೆ, ಅವನು ಸಣ್ಣ ಆಗಿ ತೋರಿಸ್ತಾನೆ. ಈ ಸಣ್ಣ ಆಗೋದಕ್ಕೆ ಇನ್ನೊಬ್ಬರಿಂದ ಸ್ಫೂರ್ತಿ ಖಂಡಿತವಾಗ್ಲೂ ಪಡ್ಕೊಂಡಿದ್ದಾನೆ. ಆದರೆ ಇನ್ನೊಬ್ರು ಬಂದು ಯಾರೋ ಹೇಳಿದ್ರಿಂದ ಅವನು ಸಣ್ಣ ಆಗಿಲ್ಲ, ಸಣ್ಣ ಆಗಲಿಲ್ಲ. ಅದು ಅವನ ಒಳಗಡೆಯಿಂದ ಬಂದಂಥ ಬದಲಾವಣೆ. ಆ ಬದಲಾವಣೆ ಮೊದಲನೇ ಹೆಜ್ಜೆ, ಪರಿವರ್ತನೆ ನೂರನೇ ಹೆಜ್ಜೆ, ರೂಪಾಂತರಣ ಫೈನಲ್ ಔಟ್ಪುಟ್ ರಿಸಲ್ಟ್. ಇದು ಸಿಕ್ಕೇ ಬಿಡ್ತು. ಅವನು ಇನ್ನೂರು ಕೆ ಜಿ ಇದ್ದಂಥವನು ಇವತ್ತು ಎಪ್ಪತ್ತು ಕೆ ಜಿ ಆಗಿದ್ದಾನೆ. ಅಂದರೆ ಹೆಚ್ಚು ಕಡಿಮೆ ನೂರ ಮೂವತ್ತು ಕೆ ಜಿ ತೂಕ ಇಳಿಸಿದ್ದಾನೆ. ಅದೇ ರೀತಿ ಇನ್ನೊಬ್ಬರನ್ನ ಬದಲಾಯಿಸೋಕ್ಕಾಗೋದಿಲ್ಲ. ಕಾರಣ ಏನು ಅಂದರೆ, ಪ್ರತಿಯೊಬ್ಬ ಮನುಷ್ಯ ಅವನು ಏನನ್ನೋ ಥಿಂಕ್ ಮಾಡ್ತಾ ಇರ್ತಾನೆ. ಅಂದರೆ ಒಬ್ಬರು ಎಲ್ಲವನ್ನ ಕ್ಯಾಲ್ಕುಲೇಟ್ ಮಾಡ್ತಾ ಇರ್ತಾರೆ. ಓಕೆ, ನಾನು ಇವಾಗೆಲ್ಲೋ ಟ್ರಿಪ್ಗೆ ಹೋಗ್ಬೇಕು ತಿರುಪತಿ, ಅವ್ನು ಕುತ್ಕೊಂಡು ಲೆಕ್ಕ ಹಾಕ್ತಾನೆ, ತಿರುಪತಿಗೆ ಹೋಗ್ಬೇಕಂದ್ರೆ ಎಷ್ಟು ಕಿಲೋಮೀಟ್ರ್ ಇದೆ, ಮುನ್ನೂರೈವತ್ತು ಕಿಲೋಮೀಟ್ರ್ ಇದೆ. ಕಾರಲ್ಲಿ ಹೋದರೆ ಎಷ್ಟು ಲೀಟ್ರ್ ಪೆಟ್ರೋಲ್ ಬೇಕು, ಗಾಡೀಲಿ ಹೋದರೆ ಎಷ್ಟು, ಇನ್ನೂ ಹೋಗಿಲ್ಲ, ಸುಮ್ಮನೆ ತಿರುಪತಿಗೆ ಹೋಗೋಣ ಅಂತ ಕುತ್ಕೊಂಡು ಪ್ಲ್ಯಾನ್ ಮಾಡಿದ್ದ. ಅವನ ತಲೆಯಲ್ಲಿ ಆಲ್ರೆಡಿ ಕ್ಯಾಲ್ಕುಲೇಷನ್ ಸ್ಟಾರ್ಟ್ ಆಗೋಯ್ತು. ಈಗ ಯಾವುದೋ ಅವ್ರ ತಂಗಿಗೆ ಮದುವೆ ಮದುವೆ ಮಾಡ್ಬೇಕಪ್ಪ, ಹುಡುಗನ್ ನೋಡಬೇಕು. ಇವನೇನು ಮಾಡ್ತಾನೆ, ಓಕೆ ಎಂಗೇಜ್ಮೆಂಟಿಗೆ ಎಷ್ಟು ಖರ್ಚಾಗುತ್ತೆ, ಮದುವೆಗೆ ಎಷ್ಟು ಖರ್ಚಾಗುತ್ತೆ, ಒಡವೆಗೆ ಎಷ್ಟು ಖರ್ಚಾಗುತ್ತೆ, ವಾಲ್ಗದವ್ರು ಇನ್ನೂ ಮದುವೆ ಆಗಿಲ್ಲ. ಮದುವೆ ಅನ್ನೋದನ್ನ ಅವನ ಕಿವಿಗೆ ಬಂದಿದ ತಕ್ಷಣ ಅವನೇನು ಮಾಡ್ತಾನೆ, ಕ್ಯಾಲ್ಕುಲೇಷನ್ ಮಾಡೋಕೆ ಶುರು ಮಾಡ್ಬಿಡ್ತಾನೆ. ಇದು ಅವನ ಆಂತರಿಕ ಸ್ವಭಾವ. ಚೆನ್ನಾಗಿ ತಿಳ್ಕೊಳ್ಳಿ, ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ಬೌಂಡ್ರಿ ಅಂತ ಇರುತ್ತೆ.
ಇದು ಪರ್ಸ್ನಲ್ ಬೌಂಡ್ರಿ. ಆ ಬೌಂಡ್ರಿ ಒಳಗಡೆ ಯಾವುದೇ ಮನುಷ್ಯ ಇನ್ನೊಬ್ಬ ಒಳಗಡೆ ಹೋಗೋದಕ್ಕೆ ಸಾಧ್ಯವಿಲ್ಲ. ಒಳಗಡೆ ಹೋದ್ರೂ ಅವನೆಲ್ಲರನ್ನೂ ಒಳಗಡೆ ಕರ್ಕೊಳ್ಳೋದಿಲ್ಲ. ಅವನು ಎಷ್ಟೇ ಕ್ಲೋಸ್ ಫ್ರೆಂಡ್ ಆಗಿದ್ರು ಕೂಡ, ಹೆಂಡತಿ ಮಕ್ಕಳೇ ಆಗಿದ್ರು ಕೂಡ, ಬೇರೆ ಯಾರೇ ಎಷ್ಟೇ ಕ್ಲೋಸ್ ಆಗಿದ್ರು ಕೂಡ ಆ ಪರ್ಸ್ನಲ್ ಬೌಂಡ್ರಿ ಒಳಗಡೆ ನುಗ್ಗೋದಕ್ಕೆ ಬ್ರಹ್ಮಾಂಡ ಇಲ್ಲಿ ವ್ಯವಸ್ಥೆ ಮಾಡಿಲ್ಲ. ಅದು ಕೇವಲ ಅವನಾಗ ಅವನು ತೆರೆದುಕೊಂಡಾಗ ಮಾತ್ರ ನಾವು ಒಳಗಡೆ ಹೋಗೋದಕ್ಕೆ ಸಾಧ್ಯನೇ ಹೊರತು, ತೆಳ್ಕೊಂಡ್ರು ಕೂಡ ಎಷ್ಟನ್ನು ತೆರ್ಕೊಂಡಿರ್ತಾನೆ ಅಂದರೆ ಒಬ್ಬ ಮನುಷ್ಯ ಝೀರೋ ಟು ಸೆವೆಂಟಿ ಪರ್ಸೆಂಟ್ ಅಷ್ಟು ಓಪನ್ ಅಪ್ ಆಗ್ಬೋದು. ಇನ್ನು ತರ್ಟಿ ಪರ್ಸೆಂಟ್ ಪ್ರಪಂಚದಲ್ಲಿ ಯಾರೂ ಓಪನ್ ಆಗೋದಕ್ಕೆ ಸಾಧ್ಯವಿಲ್ಲ. ಇದು ಪರ್ಸ್ನಲ್ ಬೌಂಡ್ರಿ ಅಂತ ಕರೀತಾರೆ. ಆ ಬೌಂಡ್ರಿಯಲ್ಲಿ ಅವನು ಬಿಟ್ಕೊಡೋದಿಲ್ಲ. ಅದಕ್ಕೆ ಒಬ್ಬ ಬರೀ ಕ್ಯಾಲ್ಕುಲೇಷನ್ ಮಾಡ್ಕೊಂಡೇ ಜೀವನ ಮಾಡ್ತಾ ಇರ್ತಾರೆ. ನೀವು ಏನಾದರೂ ಹೇಳಿ, ಹಾಂ ಇವತ್ತೆಲ್ಲ ಹೋಟ್ಲಿಗೆ ಹೋಗ್ಬಿಡೋಣ ಅಂದಿದ ತಕ್ಷಣನೇ ಹೋಟ್ಲಲ್ಲಿ ಎಷ್ಟು ಖರ್ಚಾಗುತ್ತೆ, ಒಬ್ಬರು ಎಷ್ಟೆಷ್ಟು ತಿಂತಾರೆ, ಅವನ ತಲೆಗೆ ಕ್ಯಾಲ್ಕುಲೇಷನ್ ಶುರು ಆಗ್ಬಿಡ್ತದೆ. ಅದೇ ರೀತಿ ಮತ್ತೆ ಕೆಲವ್ರು ಏನು ಮಾಡ್ತಾರೆ, ಕೇವಲ ದುಡ್ಡಿಂದ ಅಳಿತಾ ಇರ್ತಾರೆ, ಹೊರಗಡೆ ಅಲ್ಲ, ತಲೆಯಲ್ಲಿ. ಏನೋ ತಗೊಳ್ಬೇಕು, ಹಬ್ಬ ಬಂತು, ಓ ಹಬ್ಬ ಬಂತು ಅಂದರೆ ನನ್ನ ಪಾಕೆಟ್ಗೆ ಐದು ಸಾವಿರ ರೂಪಾಯಿ ಪಾಕೆಟ್ಗೆ ಕತ್ರಿ ಬಿತ್ತು. ಓಕೆ, ನಾವೆಲ್ಲೋ ಟ್ರಿಪ್ ಹೋಗ್ತೀರಿ, ಓ ನನ್ನ ಪಾಕೆಟ್ಗೆ ಹತ್ತು ಸಾವಿರ ಕತ್ರಿ ಬಿತ್ತು, ನಡಿ ಮಚ್ಚ ನಾವು ಪಿಕ್ಚರ್ಗೆ ಹೋಗೋಣ, ಓ ಪಿಕ್ಚರ್ಗೆ ಹೋದ್ರೆ ನಂಗೆ ಮೂರು ಸಾವಿರ ಕತ್ರಿ ಬಿತ್ತು ಅಂದರೆ ಎಲ್ಲವನ್ನ ದುಡ್ಡಿಂದನೇ ಜಡ್ಜ್ ಮಾಡ್ತಾ ಇರ್ತಾನೆ. ಏನೇ ಮಾಡಿದ್ರು ಕೂಡ, ಅವನು ಏನೇ ಥಿಂಕ್ ಮಾಡಿದ್ರು ಕೂಡ ಕೇವಲ ಅವನ ತಲೆಯಲ್ಲಿ ದುಡ್ಡು ಬಿಟ್ಟು ಬೇರೆ ಏನೂ ಇರೋದಿಲ್ಲ. ಪ್ರತಿ ಒಂದು ಘಟನೆಗೂ ಕೂಡ ಅವನು ದುಡ್ಡನ್ನು ಅಳಿತಾ ಇರ್ತಾನೆ, ದುಡ್ಡಲ್ಲೇ ಅಳಿತಾ ಇರ್ತಾನೆ, ಅವನು ಯೋಚನೆ ಮಾಡುವ ರೀತಿ ನೀತಿ. ಅದೇ ರೀತಿ ಮತ್ತೆ ಕೆಲವರು ಬರೀ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತಾರೆ. ಮಗಳು ಸ್ಕೂಲ್ಗೆ ಹೋಗಿ ಬರ್ತೀನಿ, ಟಾಟಾ ಬಾಯ್ ಬಾಯ್ ಅಂತ ಹೇಳೋದು, ನನ್ನ ಮಗಳು ವಾಪಸ್ ಬರ್ತಾಳೋ ಇಲ್ಲವೋ, ಏನಾದರೂ ಆಕ್ಸಿಡೆಂಟ್ ಆಗ್ಬಿಟ್ರೆ, ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ, ಇದು ಆಕೆಯಲ್ಲಿರುವಂಥ ಸಂಶಯ. ಅವ್ರ ಗಂಡ ಆಫೀಸ್ಗೆ ಹೋದ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ ಅಂತ, ಅಯ್ಯೋ ಇವನು ಹೋಗ್ತಾನೋ ಇಲ್ವೋ, ಯಾವ ಕೆಲ್ಸಕ್ಕೆ ಹೋಗ್ತಾನೋ ಅಥವಾ ಯಾವಳ ಜೊತೆನಾದರೂ ಸುತ್ತಕ್ಕೆ ಹೋಗ್ತಾನೋ, ಬರೀ ನೆಗೆಟಿವ್ ಥಿಂಕಿಂಗ್. ಇವರನ್ನ ನೀವು ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ. ನೀವು ಎಷ್ಟೇ ಹೇಳಿದ್ರು ಕೂಡ ಆ ಪ್ಯಾಟರ್ನ್, ಮೈಂಡ್ ಪ್ಯಾಟರ್ನ್ ಅವ್ರನ್ನ ಎಷ್ಟೋ ಕಿಲೋಮೀಟರ್ ದೂರ ಹೋಗ್ಬಿಟ್ಟಿರ್ತಾರೆ, ಸಾಗ್ಬಿಟ್ಟಿರ್ತಾರೆ. ಅಂದರೆ ಆಂತರಿಕ ಯಾನ ಅಂತ ಕರೀತಾರೆ ಇದನ್ನು. ಅಂದರೆ ಅವರು ಏನೇನು ಚಿಂತೆ ಮಾಡ್ತಾ ಇರ್ತಾರೆ, ಜೈಸಾ ಚಿಂತನ್ ವೈಸಾ ಜೀವನ್, ಯಥಾ ದೃಷ್ಟಿ ತಥಾ ಸೃಷ್ಟಿ ಅಂತ ಹಿರಿಯರು ಹೇಳ್ತಾರೆ. ಈ ಹೇಳುವಂಥ ವಿಧಾನ ಏನು ಅಂತಂದರೆ, ಈ ರೀತಿ ನೆಗೆಟಿವ್ ಥಿಂಕ್ ಮಾಡಿ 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 ಅವ್ರ ಮೈಂಡ್ ಪ್ಯಾಟರ್ನ್ ಅದರಲ್ಲೇ ರನ್ ಆಗ್ತಾ ಇರ್ತದೆ. ಅದೊಂಥರ ಮಿಷಿನ್ ಇದ್ದಂಗೆ. ಆ ಮಿಷಿನ್ ಏನು ಕೆಲಸ ಮಾಡುತ್ತೆ, ಫ್ಯಾನ್ ಏನು ಕೆಲಸ ಮಾಡುತ್ತೆ, ಫ್ರಿಡ್ಜ್ ಏನು ಕೆಲಸ ಮಾಡುತ್ತೆ, ಟಿ ವಿ ಏನು ಕೆಲಸ ಮಾಡುತ್ತೆ, ಮಿಕ್ಸಿ ಏನು ಕೆಲಸ ಮಾಡುತ್ತೆ, ವಾಷಿಂಗ್ ಮಿಷಿನ್ ಏನು ಕೆಲಸ ಮಾಡುತ್ತೆ. ವಾಷಿಂಗ್ ಮಿಷಿನ್ ಕೆಲಸ ಫ್ಯಾನ್ ಏನಾದರೂ ಮಾಡ್ತದ? ಫ್ಯಾನ್ ಕೆಲಸ ಮಿಕ್ಸಿ ಏನಾದರೂ ಮಾಡುತ್ತಾ? ಇಲ್ಲ. ಎಲ್ಲ ಮಿಷಿನ್ಗಳು ಅದರದೇ ಆದಂಥ ಒಂದು ಸ್ವಭಾವವನ್ನು ಹೊಂದಿರ್ತದೆ. ಅದೇ ರೀತಿ ಯೋಚನೆ ಮಾಡುವಂತಹ ಸ್ವಭಾವಗಳು ಮನುಷ್ಯನನ್ನು ಸಂಪೂರ್ಣವಾಗಿ ಆವರಿಸ್ಕೊಂಡ್ಬಿಟ್ಟಿರ್ತದೆ. ಕೆಲವರು ಸಕಾರಾತ್ಮಕವಾಗಿಯೇ ಥಿಂಕ್ ಮಾಡ್ತಾರೆ, ಎಲ್ಲವನ್ನ ಸಕಾರಾತ್ಮಕ. ಅವ್ರಿಗೇನು ಕೈ ಕಟ್ಟಾದರೂ ಸಕಾರಾತ್ಮಕ, ಕಾಲು ಕಟ್ಟಾದರೂ ಸಕಾರಾತ್ಮಕ, ಯಾರಾದರೂ ಸತ್ತರೂ ಸಕಾರಾತ್ಮಕ, ಲಾಸ್ ಆದರೂ ಸಕಾರಾತ್ಮಕ, ಬೈದರೂ ಸಕಾರಾತ್ಮಕ.
ಅವನ ಪ್ಯಾಟರ್ನ್ ಹಂಗೆ ಬೆಳೆಸ್ಕೊಂಡು ಬಂದ್ಬಿಟ್ಟಿದ್ದಾನೆ, ಅವನನ್ನು ಯಾರೂ ಚೇಂಜ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಕೆಲವರು ಮಾತೆತ್ತಿದ್ರೆ ಬರೀ ಕೋಪ ಕೋಪ ಕೋಪ, ಇನ್ನು ಕೆಲವರು ಬರೀ ಎಚ್ಚರಿಕೆಯಲ್ಲೇ ಸ್ಥಿತಿಲೇ ಇರ್ತಾರೆ. ಅಂದರೆ ಪ್ರತಿಯೊಬ್ಬರಿಗೂ ಅವರೂ ಎಚ್ಚರಿಕೆಯಲ್ಲಿ ಇರ್ತಾರೆ, ಇನ್ನೊಬ್ರಿಗೂ ಕೂಡ ಎಚ್ಚರಿಕೆ ನೀಡ್ತಾ ಇರ್ತಾರೆ. ಅದು ಮಾಡಬೇಡ, ಇದು ಮಾಡ್ಬೇಡ, ಹಂಗೆ ಮಾಡ್ಬಿಟ್ರೆ ಹಿಂಗಾಗ್ಬಿಡ್ತದೆ, ಹಿಂಗೆ ಮಾಡ್ಬಿಟ್ರೆ ಹಂಗಾಗ್ಬಿಡ್ತದೆ, ಅದನ್ನ ಯಾಕೆ ಮುಟ್ತೀಯ, ಕಚ್ಚಿಬಿಡ್ತದೆ, ಹಂಗೆ ಮಾಡ್ತದೆ, ಹಿಂಗೆ ಪ್ರತಿಯೊಂದರೂ ಕೂಡ ಎಚ್ಚರಿಕೆ. ಸಣ್ಣದು ಏನಾದರೂ ಹಿಂಗೆ ಎತ್ಕೊಳಕ್ ಹೋದ್ರೆ ಅದಕ್ಕೂ ಅದಕ್ಕೂ ಒಂದು ಎಚ್ಚರಿಕೆ ನೀಡ್ತಾರೆ. ಅದನ್ನ ಹಂಗೆ ಹಿಡ್ಕೋಬಾರ್ದು, ಹಿಂಗೆ ಹಿಡ್ಕೋಬೇಕು, ಹಿಂಗೆ ಹಿಡ್ಕೊಂಡ್ರೆ ಮಾತ್ರ ನಿನಗೆ ಅದು ಸಿಗ್ತದೆ, ಇಲ್ಲಾಂದ್ರೆ ಸಿಗಲ್ಲ, ಬಿದ್ದೋಗುತ್ತೆ. ಇನ್ನೂ ಅವನು ಮುಟ್ಟೇ ಇಲ್ಲ, ಇನ್ನೂ ಅವನು ಹಿಡ್ಕೊಂಡೇ ಇಲ್ಲ, ಇನ್ನೂ ಟಚ್ಚೇ ಮಾಡಿಲ್ಲ, ಆಲ್ರೆಡಿ ಅಲ್ಲಿಂದ ಎಚ್ಚರಿಕೆ ಅನ್ನೋದು ಬಂದ್ಬಿಡ್ತದೆ. ಈ ಸ್ವಭಾವಗಳನ್ನು ಹೇಗೆ ಬದಲಾಯಿಸ್ತೀರಾ? ನೀವು ಹೇಳಿದಷ್ಟು ಬದಲಾಯಿಸ್ಕೊ ಬದಲಾಯಿಸ್ಕೊಂಡಷ್ಟು ಅವ್ರು ಇನ್ನೂ ಅಧಿಕ ಮಾಡ್ತಾ ಇರ್ತಾರೆ ಹೊರತು ಯಾರೂ ಬದಲಾಯಿಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಇದಕ್ಕೆ ಪರಿಹಾರ ಏನು ಅಂತಂದರೆ, ಎರಡು ಚೆನ್ನಾಗಿ ತಿಳ್ಕೊಳ್ಳಿ. ಆಕ್ಸಿಡೆಂಟ್ ಅಂದರೆ ಎರಡು ರೀತಿ ಆಗುತ್ತೆ. ನಾನು ಹೋಗಿ ಇನ್ನೊಬ್ಬನ ಗುದ್ದುತ್ತೀನಿ ಅಥವಾ ಇನ್ನೊಬ್ಬ ಬಂದು ನನಗೆ ಗುದ್ದುತ್ತೀನಿ, ಎರಡೂ ಆಕ್ಸಿಡೆಂಟೇ. ಆದ್ದರಿಂದ ಈಗ ಇವರನ್ನ ಬದಲಾಯಿಸ್ಬೇಕಂದ್ರೆ ಖಂಡಿತವಾಗ್ಲೂ ಬದಲಾಯಿಸೋಕ್ಕಾಗೋದಿಲ್ಲ. ನೀವು ಬದಲಾಗಿ ಇಂಥವ್ರ ಜೊತೆ ನಾನು ಎಷ್ಟು ಸಮಯ ಕೊಡಬೇಕು, ಏನು ಮಾತಾಡಬೇಕು. ಸೊ ಮಾತಾಡಿದ್ರೆ ಇದು ಸಮಸ್ಯೆಗೆ ಪರಿಹಾರ ಸಿಗುತ್ತಾ, ಮಾತಾಡದೇ ಇದ್ರೆ ಸಮಸ್ಯೆಗೆ ಪರಿಹಾರ ಸಿಗುತ್ತಾ? ಇವ್ರ ಹತ್ರ ಸ್ವಲ್ಪ ಹ್ಯಾಂಡಲ್ ವಿತ್ ಕೇರ್ ಅಂದಂಗೆ ಇರಬೇಕು. ಯಾವಾಗ ಎಲ್ಲರೂ ಕೂಡ ದೂರ ಆಗೋದಕ್ಕೆ ಶುರು ಮಾಡ್ತಾರೆ, ಅವಾಗ ಅವನು ನನ್ನಿಂದ ನಾನೇ ತಪ್ಪಿರಬಹುದು, ನನ್ನನ್ನು ನಾನು ಬದಲಾಯಿಸ್ಕೊಳ್ಳೋವಂಥ ಸಮಯ ಬಂದಿದೆ ಅಂತೇಳಿ ಆತನಿಗೆ ಬಂದು ಬದಲಾಗಬೇಕೆ ಹೊರತು ಹೊರಗಡೆ ಇರೋರು ಯಾರೂ ಬರೋದಕ್ಕೆ ಸಾಧ್ಯವಿಲ್ಲ. ಅಂದರೆ ಇಂಥವ್ರು ಕಂಡ್ರೆ ನಾವೇ ಏನು ಮಾಡ್ತೀರಿ, ತಲೆ ತಿನ್ನೋರು ಕಂಡ್ರೆ ಸ್ವಲ್ಪ ದೂರ ಇಟ್ಟಿರ್ತೀರಿ, ಅಯ್ಯೋ ಏನು ಬೇಡ ಬಿಡು ಅಂತ. ಕೆಲವರು ಮಾತಾಡೋದಿಲ್ಲ ಮೌನ. ನಾನು ಎಷ್ಟೊಂದು ಜನನ ನಂಬರ್ ಬ್ಲಾಕ್ ಮಾಡ್ಬಿಟ್ಟಿದ್ದೀನಿ. ಕಾರಣ ಏನು ಅಂದರೆ ಮಾತಾಡಲ್ಲ, ಇಷ್ಟ ಬಂದಾಗ ಬರ್ತಾರೆ. ಅಂದರೆ ಅವನಿಗೆ ಯಾವಾಗ ಇಷ್ಟ ಬಂತು ಅವಾಗ ನಾನು ಸಿಗ್ಬೇಕು ಅವನಿಗೆ. ಒಂದು ರೆಗ್ಯುಲರ್ ಟಚ್ ಅಂತ ಇರುತ್ತೆ. ಆ ಟಚ್ ಯಾರ್ಯಾರು ಇಟ್ಕೊಂಡಿರೋದಿಲ್ಲ ಅವರೆಲ್ಲರೂ ಕೂಡ ಅದೇ ರೀತಿ ಪ್ರತಿಯೊಬ್ಬರು ಇಗ್ನೋರ್ ಮಾಡೇ ಮಾಡ್ತಾರೆ. ಇಷ್ಟ ಇರೋರನ್ನ ಪ್ರೀತಿಸ್ತಾರೆ, ಇಷ್ಟ ಇಲ್ಲದವ್ರನ್ನ ಇಗ್ನೋರ್ ಮಾಡ್ತಾರೆ. Very simple. ಅದೇ ರೀತಿಯೇ ಇಂಥವ್ರನ್ನೆಲ್ಲ ಸ್ವಲ್ಪ ದೂರದಿಂದ ನಾವು ನೋಡ್ಕೊಳ್ಬೇಕು. ಎಷ್ಟು ಬೇಕು ಅವಶ್ಯಕತೆಗೆ ಮೀರಿ ಅದಕ್ಕಿಂತನೂ ಕಡಿಮೆ ಉಪಯೋಗ ಮಾಡಿಕೊಂಡ್ರೆ, ಅಂಥ ಸಮಯನ ಅವರು ಕೊಟ್ಟರೆ ಅವಾಗ ನಾವು ಕೂಡ ಸುಖವಾಗಿರ್ತೀರಿ. ಇವರನ್ನ ಬದಲಾಯಿಸುವಂಥ ಪ್ರಯತ್ನ ಮಾಡಬೇಡಿ. ಇದು ಬಹಳ ಬಹಳ ಕಷ್ಟದ ಕೆಲಸ. ಇಂಥವ್ರಿಗೆಲ್ಲ ಕೌನ್ಸಿಲಿಂಗ್ ಅವಶ್ಯಕತೆ ಇದ್ದೇ ಇದೆ. ಅಂದರೆ ಮುಕ್ತ ಸಮಾಲೋಚನೆ, ಆಪ್ತ ಸಮಾಲೋಚನೆ ಬಹಳ ಬಹಳ ಮುಖ್ಯ. ಯಾರಾದರೂ ನಿಮ್ಮ ಮನೆಗಳಲ್ಲಿ ನಿಮ್ಮ ಸ್ನೇಹಿತರು ಅಥವಾ ನೀವೇ ಏನಾದರೂ ಈ ಸ್ವಭಾವದವರಾಗಿದ್ದರೆ ಖಂಡಿತವಾಗಲೂ ಬನ್ನಿ. ಬಂದು ನಾನು ಹೇಳೋ ಕೆಲವೊಂದು ಎಕ್ಸಸೈಸ್ಗಳನ್ನು, ಅಂದರೆ ಧ್ಯಾನ ಕ್ರಿಯೆ, ಯೋಗ ಕ್ರಿಯೆಗಳು ನೀವು ನಿರಂತರವಾಗಿ ಮಾಡ್ತಾ ಹೋದರೆ ಇದು ಕೂಡ ಖಂಡಿತವಾಗ್ಲೂ ವಾಸಿಯಾಗುತ್ತೆ. ಇದೇನು ವಾಸಿ ಆಗದೇ ಇರುವಂಥದ್ದಲ್ಲ.
ಇದನ್ನು ಜನ ಹೊರಗಡೆ ಇರೋ ಜನರು ವಾಸಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಇದಕ್ಕೆ ಒನ್ಲಿ ಎರಡೇ ದಾರಿ, ಒಂದು ಮೆಡಿಕಲ್ ಕೌನ್ಸಿಲಿಂಗ್, ಮತ್ತೊಂದು ಸ್ಪಿರಿಚುವಲ್ ಕೌನ್ಸಿಲಿಂಗ್. ನನಗೆ ಮೆಡಿಕಲ್ ಕೌನ್ಸಿಲಿಂಗ್ ಗೊತ್ತಿಲ್ಲ, ಅಂದರೆ ನಾನು ಡಾಕ್ಟ್ರಲ್ಲ, ಆದ್ದರಿಂದ ಸ್ಪಿರಿಚುವಲ್ ಕೌನ್ಸಿಲರ್, ಸ್ಪಿರಿಚುವಲಲ್ಲಿ ಇದಕ್ಕೆ ಖಂಡಿತವಾಗ್ಲೂ ವಾಸಿ ಇದೆ. ಮೆಡಿಕಲ್ ಮತ್ತು ಸ್ಪಿರಿಚುವಲ್ ಇದೆರಡಕ್ಕೂ ಏನು ವ್ಯತ್ಯಾಸ ಅಂದರೆ, ಮೆಡಿಕಲ್ ಅಂದರೆ ಮರ ಇದ್ದಂಗೆ, ಸ್ಪಿರಿಚುವಲ್ ಅಂದರೆ ಬೇರಿದ್ದಂಗೆ. ನಾನು ರೂಟ್ಗೆ ಟ್ರೀಟ್ಮೆಂಟ್ ಕೊಡುವಂತಹ ಸ್ಪಿರಿಚುವಲ್ ಮಾಸ್ಟರ್. ಆದ್ದರಿಂದ ಈ ರೀತಿ ಇರೋರು ಯಾರಾದರೂ ಬಂದರೆ ಖಂಡಿತವಾಗ್ಲೂ ಬನ್ನಿ, ಅವ್ರನ್ನ ಕೂತು ಅವ್ರ ಹತ್ರ ಮುಕ್ತವಾಗಿ ಆಪ್ತವಾಗಿ ಮಾತಾಡಿದ ನಂತರ ಅವ್ರ ಸಮಸ್ಯೆಗಳಿಗೆ ಏನು, ಯಾಕೆ ಈ ರೀತಿ ಬಂದಿದೆ, ಕೆಲವೊಂದು ಯೋಗ ಕ್ರಿಯೆಗಳ ಮೂಲಕನೂ ಕೂಡ ಅದನ್ನು ಕಂಡುಹಿಡ್ಕೋಬೋದು. ಅಂದರೆ ಹಿಪ್ನೋಥೆರಪಿ ಮಾಡೋದ್ರ ಮೂಲಕ ಅವರನ್ನು ಟ್ರಾನ್ಸ್ಗೆ ಹಾಕಿ ಅದರಿಂದನೂ ಕೂಡ ಉತ್ತರಗಳನ್ನು ಪಡ್ಕೊಳ್ಬಹುದು, ಅದರಿಂದ ಪರಿಹಾರಗಳನ್ನು ಕೂಡ ಕಂಡುಕೊಳ್ಬಹುದು. ಸೊ ಈ ವಿಡಿಯೋವನ್ನು ನಿಮ್ಮೆಲ್ಲ ಆತ್ಮೀಯರಿಗೆ, ಸ್ನೇಹಿತರಿಗೆ ತಪ್ಪದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊಟ್ಟ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.